ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಮಾಡಿರುವಂತಹ ಕೆಲವೊಂದು ವಿಡಿಯೋಗಳು ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ಅದು ಫೇಸ್ ಮಾಸ್ಕ್ ಅಥವಾ ಫೇಸ್ ಸ್ಕ್ರಬ್ಬರ್. ಈ ಒಂದು ಸೀಸನಲ್ಲಿ ಕಿತ್ತಳೆ ಹಣ್ಣು, ಮೊಸಂಬಿ ಹಣ್ಣು ಸಾಮಾನ್ಯವಾಗಿ ಸಿಗುತ್ತೆ. ಆ ಒಂದು ಹಣ್ಣನ್ನು ತಂದುಬಿಟ್ಟು ಜ್ಯೂಸ್ ಅಥವಾ ಹಣ್ಣನ್ನು ತಿಂದುಬಿಟ್ಟು ಸಿಪ್ಪೆಯನ್ನು ಎಸಿತೀವಿ. ಸಿಪ್ಪೆಯನ್ನು ಎಸಿಲಿಕ್ಕೆ ಹೋಗಬೇಡಿ. ಸಿಪ್ಪೆಯನ್ನು ಈ ರೀತಿ ಸ್ಕ್ರಬ್ಬರ್ ಆಗೋ ಅಥವಾ ಫೇಸ್ ಮಾಸ್ಕ್ ಆಗೋ ಬಳಸಿ. ತುಂಬಾ ಚೆನ್ನಾಗಿ ಮುಖದ ಬದಲಾವಣೆಯನ್ನು ನೀವು ನೋಡ್ಬೋದು. ಈ ಒಂದು ಸೀಸನ್ನಲ್ಲಿ ಚಳಿಗಾಲ, ಆವಾಗ ಮುಖ ಸಿಕ್ಕಾಪಟ್ಟೆ ಒಡೆದು ಹೋಗುತ್ತಲ್ವ, ಆವಾಗ ಒಡಿಬಾರ್ದು, ಮುಖದಲ್ಲಿ ರಿಂಕಲ್ ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾಗಬಾರ್ದು ಅಂತಂದರೆ ಈ ಒಂದು ಹಣ್ಣಿನ ಸಿಪ್ಪೆನ ಕಲೆಕ್ಟ್ ಮಾಡಿ ನೆರಳಲ್ಲಿ ಒಣಗಿಸ್ಬಿಡಿ. ಒಂದು ನಾಲ್ಕೈದು ದಿನ ಒಣಗಿಸಿದರೆ ನೀಟಾಗಿ ಒಣಗುತ್ತೆ. ಒಣಗಾದ ನಂತರ ಇದನ್ನು ನಾನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿಟ್ಕೊಂಡು ಅದಾದ ನಂತರ ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನೈಸಾದ ಪೌಡ್ರನ್ನು ನಾವಿಲ್ಲಿ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಸಿ ವಿಟಮಿನ್ ಜಾಸ್ತಿ ಇರೋದ್ರಿಂದ ಸ್ಕಿನ್ನಿಗೆ ತುಂಬ ಉಪಯೋಗ. ಯಾರಿಗೆಲ್ಲ ಮೊಡವೆ ಇದೆಯೋ, ಯಾರಿಗೆಲ್ಲ ಡ್ರೈ ಸ್ಕಿನ್ ಇದೆಯೋ ಅವರಿಗೆಲ್ಲ ತುಂಬಾ ಉಪಯೋಗ ಆಗುತ್ತೆ. ಜೊತೆಗೆ ಆಯ್ಲಿ ಸ್ಕಿನ್ ಅವ್ರಿಗೆ ಕೂಡ ತುಂಬ ಸೂಟೇಬಲ್ ಆಗುತ್ತೆ ಈ ಒಂದು ಸಿಪ್ಪೆಗಳು. ಇಲ್ಲಿಗೆ ನಾನು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಫ್ಲೆಕ್ಸ್ ಸೀಡ್ಸ್ನ ಹಾಕೊಳ್ತಾ ಇದ್ದೀನಿ. ಇದರಿಂದ ಚೆನ್ನಾಗಿ ಒಳ್ಳೆ ಹೊಳಪು ಬರುತ್ತೆ. ಅಗಸೆ ಬೀಜವನ್ನು ಬಳಸೋದ್ರಿಂದ ಮುಖಕ್ಕೆ ಇನ್ನೂ ಜಾಸ್ತಿ ಹೊಳಪು ಬರುತ್ತೆ. ಮುಖದಲ್ಲಿರ್ಬೋದು, ಒಂದು ಗುಳ್ಳೆ ಇರ್ಬೋದು, ಒಣ ಚರ್ಮ ಇರ್ಬೋದು, ಎಲ್ಲವನ್ನೂ ಸಹಿತ ಸರಿಯಾಗಿ ಮಾಡುತ್ತೆ. ಚಳಿಗಾಲದಲ್ಲಿ ಚರ್ಮದ ಆರೈಕೆ ತುಂಬಾ ಇಂಪಾರ್ಟೆಂಟು. ಯಾರಿಗೆಲ್ಲ ಒಣ ಚರ್ಮ ಇದೆಯೋ, ಯಾರಿಗೆಲ್ಲ ನಲವತ್ತು ವರ್ಷ ಆಗ್ತಾ ಇದೆಯೋ ಅಂಥವರು ಈ ಇದನ್ನು ಹಚ್ಚುತ್ತಾ ಬಂದರೆ ಮುಖದಲ್ಲಿ ಹೊಳಪು ಬರುತ್ತೆ. ಹೊಸ ಚರ್ಮವನ್ನು ನಾವು ಅದರಲ್ಲಿ ನೋಡ್ಬೋದು. ನಮ್ಮ ಚರ್ಮದಲ್ಲಿ ಏನು ನೆರಿಗೆಗಳಿರುತ್ತೋ ಅದು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ನಾವು ಹೊರಗಡೆ ಹೋದಾಗ ಬಿಸಿಲಿನಿಂದ ಕೆಲವೊಂದು ಸಲ ಕೈಯಲ್ಲೂ ಸಹಿತ ಏನಾಗಿರುತ್ತೆ, ಕಪ್ಪಾಗಿರುತ್ತೆ. ಅದು ಕೂಡ ಇದನ್ನು ಸ್ಕ್ರಬ್ ಮಾಡೋದ್ರಿಂದ ಹೊರಟೋಗ್ಬಿಡುತ್ತೆ. ನಾನು ಈ ಇದರಲ್ಲಿ ಸಿ ವಿಟಮಿನ್ ಇರೋದ್ರಿಂದ ಇದಕ್ಕೆ ಒಳ್ಳೆಯದಂತಂದರೆ ಹಾಲಿನ ಕೆನೆ ಏನಿದೆಯಲ್ಲ ಅದನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದೇನಿದೆಯಲ್ಲ ತುಂಬ ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಹಾಗಾಗಿ ಹಾಲಿನ ಕೆನೆ ಒಟ್ಟಿಗೆ ಇದನ್ನು ಬೆರೆಸಿ ನೋಡಿ. ಒಂದು ತಿಂಗಳಿಗೆ ಆಗುವಷ್ಟು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ನಾನು. ಯಾರಿಗೆಲ್ಲ ಟೈಮ್ ಇಲ್ಲ ಅನ್ನೋರು ಈ ರೀತಿಯಾಗಿ ಪೌಡ್ರನ್ನು ಒಂದು ಬಾಕ್ಸಲ್ಲಿ ತುಂಬಿಟ್ಕೋಬೋದು. ಚೆನ್ನಾಗಿ ಒಳ್ಳೆ ಒಂದು ಪೌಡ್ರ್ ಇದು. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ. ಸ್ಕಿನ್ನು ಕೂಡ ಬೆಳ್ಳಗಾಗುತ್ತೆ, ಒಂದು ಸ್ಕಿನ್ನಲ್ಲಿ ಹೊಳಪು ಬರುತ್ತೆ ಮತ್ತು ಕಲರ್ ಕೂಡ ಬರುತ್ತೆ. ನೀವು ಪಾರ್ಲರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಈ ಪೌಡ್ರನ್ನು ಬಳಸ್ತಾ ಬನ್ನಿ. ಕ್ರಮೇಣವಾಗಿ ಒಂದು ತಿಂಗಳಲ್ಲಿ ನಿಮ್ಮ ಮುಖದಲ್ಲಿ ಗ್ಲೋವನ್ನು ಕಾಣ್ಬೋದು, ಒಂದು ವಾರದಲ್ಲೇ ಕಾಣ್ಬೋದು. ಆದರೆ ಒಂದು ತಿಂಗಳ ನೀವು ಬಳಸಿದ್ದೇ ಆದಲ್ಲಿ ಬೆನಿಫಿಟ್ ಜಾಸ್ತಿ ಸಿಗುತ್ತೆ.
ನಾನೇ ಸ್ವತಃ ಈ ಪೌಡ್ರನ್ನ ಮಾಡಿಬಿಟ್ಟು ಮುಖಕ್ಕೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಒಂದು ರೆಮಿಡಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೊಸ ಹೊಸ ರೀತಿಯಾದಂಥ ಸ್ಕ್ರಬ್ಬರ್ ಇರ್ಬೋದು, ಫೇಸ್ ಮಾಸ್ಕ್ ಇರ್ಬೋದು, ನಾನು ನಿಮ್ಮ ಜೊತೆಗೆ ಹೇಳ್ತಾ ಹೋಗ್ತೀನಿ. ಪ್ರತಿಯೊಂದು ನಾನು ಮಾಡುವಂಥದ್ದು ನ್ಯಾಚುರಲ್ ಆಗಿರುತ್ತೆ. ಹಾಗಾಗಿ ಯಾವುದೇ ರೀತಿಯಾದ ಸ್ಕಿನ್ನಿಗೆ ಡ್ಯಾಮೇಜ್ ಮಾಡೋದಿಲ್ಲ. ನೀವು ಬಳಸ್ತಾ ಹೋಗಿ, ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.